ಎಲ್ಲರಿಗೂ ನಮಸ್ಕಾರ. ಎಂ.ಕೆ. ಇಂದಿರಾ ಅವರ ಗೆಜ್ಜೆಪೂಜೆ ಕಥೆಯನ್ನು ಮತ್ತೆ ಮುಂದುವರಿಸೋಣ. ಸೋಮುವು ಮದುವೆನೂ ಆಗುತ್ತೆ, ಅವನ ಶೋಭನೂ ಆಗುತ್ತೆ. ತನ್ನ ನವವಧು ಜಯಲಕ್ಷ್ಮಿ ಜೊತೆಗೆ ಅವನು ಸುಖವಾಗಿ ಕಾಲ ಕಳೀತಾನೆ. ಈ ಕಡೆ ಅದೇ ಜಯಲಕ್ಷ್ಮಿಯ ಅಕ್ಕ ವಿರಹ ತಾಪದಿಂದ ಬಸವೆಳೆದು ರಾತ್ರಿ 2 ಗಂಟೆ ನಂತರ ನಿದ್ದೆ ಮಾಡ್ತಾಳೆ. ಸಂಗವ್ವ ಊರಿಂದ ಬರೋವರೆಗೂ ಚಂದ್ರ ಮೌನವಾಗೇ ಇರ್ತಾಳೆ, ಮನೆ ಬಿಟ್ಟು ಎಲ್ಲೂ ಹೋಗೋದಿಲ್ಲ. ಸದಾ ಮಹಡಿ ಮೇಲೆ ಕಾಲ ಕಳೀತಾ ಇರ್ತಾಳೆ. ತಾಯಿ ಜೊತೆಗೂ ಕೂಡ ಹೆಚ್ಚು ಮಾತುಕತೆ ಇಲ್ಲದ ಹಾಗೆ ನಡೆಸ್ಕೊತಾ ಇರ್ತಾಳೆ. ಸಂಗವ್ವ ಒಂದು ದಿವಸ ಊರಿಂದ ಬರ್ತಾಳೆ, ಅದು ಶುಭವಾರ್ತೆ ಜೊತೆಗೆ. ಚಂದ್ರ ಕೇಳ್ತಾಳೆ, ಅವ್ವ ನನಗೆ ಗಂಡನ ನೋಡ್ಕೊಂಡು ಬಂದ್ಯಾ ಅಂತ. ಸಂಗವ್ವ ಬೊಚ್ಚು ಬಾಯಿ ಹಿಗ್ಗಿಸಿ ನಗ್ತಾಳೆ. ಹ್ಞೂ ಕಣೆ ನನ್ನ ಕಂದ, ಮಾತುಕತೆ ಆಡಿದ್ದೀನಿ, ನೀನು ಯಾವಾಗ ಹೇಳ್ತೀಯೋ ಅವಾಗ ಬರ್ತಾರಮ್ಮ ಅವರು ಅಂತಂದಾಗ, ಯಾರವ್ವ ಅಂತ ಕೇಳ್ತಾಳೆ. ಮುದುಕಿ ಚಂದ್ರಳ ತಲೆ ನಿವರಿಸಿ ಹೇಳುತ್ತೆ, ಅವರು ಅಪಾರ ಸಾಹುಕಾರ ಕಣಮ್ಮ, ನೀ ಕೇಳಿದಷ್ಟು ದುಡ್ಡು ಕೊಡ್ತಾರೆ ಅಂತಂದಾಗ ಚಂದ್ರ ಹಲ್ಕಿರಿತಾಳೆ. ಆಮೇಲೆ ಅಂತ ಕೇಳ್ತಾಳೆ. ಅತ್ತಿಗುಪ್ಪೆ ಒಳಗಡೆ ಒಂದು ದೊಡ್ಡ ಅಕ್ಕಿ ಮಿಷನ್ ಇಟ್ಟಿದ್ದಾರಂತೆ, ಇನ್ನು ಒಳ್ಳೆ ಪ್ರಾಯದವರೇನೇನೆ, ಲಗ್ನ ಆಗಿ 2 ವರ್ಷಕ್ಕೇ ಮೊದಲು ಹೆಂಡತಿ ಸತ್ತೋದ್ಲಂತೆ, ಒಂದೇ ಒಂದು ಗಂಡು ಮಗ ಇದೆ, ಮತ್ತೆ ಮದುವೆ ಆಗೋದಿಲ್ಲಂತ ಅವಯ್ಯ, ನಿಂಗೇನು ವಸೀನರ ತೊಂದರೆ ಕೊಡೋದಿಲ್ಲಂತೆ, ಕಾರ್ ಇದೆಯಂತೆ ಆತನ ಹತ್ರ, ಇನ್ನೇನಾಗಬೇಕವ್ವ ಅಂತ ಕೇಳ್ದ. ಚಂದ್ರ ಹುಚ್ಚಿ ಹಾಗೆ ಜೋರಾಗಿ ಚಪ್ಪಾಳೆ ತಟ್ತಾಳೆ. ಆಗಲಿ ಕಣವ್ವ, ಹಾಗಾದರೆ ಅವ್ರನ್ನ ಯಾವಾಗ ಕರೆಸ್ತೀಯವ್ವ ಇಲ್ಲಿಗೆ, ನಾ ಅವ್ರನ್ನ ನೋಡೋದು ಬೇಡವಾ ಅಂತಾಳೆ. ನೀ ನೋಡ್ಬೇಕು ಕಣೋ ಚಂದ್ರ, ಬಿರ್ನೆ ಕರೆಸೋಣ ಅಂತ ಹೇಳ್ತಾಳೆ ಅಜ್ಜಿ. ಇವರಿಬ್ಬರ ಸಂಭಾಷಣೆಯನ್ನು ಕೇಳ್ತಾ ಇದ್ದ ಅಪರ್ಣನಿಗೆ ದಿಗಿಲು ಹುಟ್ಕೊಳ್ಳುತ್ತೆ. ಅವಳು ಮಗಳನ್ನು ಗದರ್ಕೊಳ್ತಾಳೆ, ಯಾಕೆ ಚಂದ್ರು ಈ ಪಾಟಿ ಚೆಲ್ಲಾಡ್ತಾ ಇದೆಯಾ ನೀನು, ಎಂಥ ಮಾತವ ನಿಂದು ಅಂತ ಅಂದಾಗ ಚಂದ್ರ ಕೆನ್ನೆ ಊದಿಸ್ತಾಳೆ. ನಾ ಏನಮ್ಮ ಚೆಲ್ ಮಾತಾಡಿದ್ದು, ನೀವೆಲ್ಲ ಮಾಡಿದ ಚಲ್ತನ ಅಲ್ವಾ, ನಾನು ಮಾಡಿದ್ರೆ ಮಾತ್ರ ಅದು ಚಲ್ತನನ ಅಂತಾಳೆ. ಅಪರ್ಣನಿಗೆ ಕಣ್ಣಿಗೆ ಕುಕ್ಕದಂಗಾಗತ್ತೆ. ಅವಳೇನು ಮಾತಾಡದೆ ಕಣ್ಣಲ್ಲಿ ನೀರು ತುಂಬಿಕೊಂಡು ಒಳಗಡೆಗೆ ಹೊರಟೋಗ್ತಾಳೆ. ಮುದುಕಿ ಮಗಳಿಗೆ ಎಲ್ಲ ವರದಿ ಒಪ್ಪಿಸ್ತಾಳೆ. ಅಪರ್ಣ ತಾಯಿಗೆ ಎಚ್ಚರಿಕೆ ಹೇಳ್ತಾಳೆ, ಅವ್ವ ಅದ್ರ ಮಾತು ಕಟ್ಕೊಂಡು ನೀನು ಕುಣಿತೀಯಲ್ಲವ್ವ, ಗಳಿಗೆಗೊಂದು ಬುದ್ಧಿ ಅದರದ್ದು, ಯಾವ ಗಳಿಗೆಗೆ ಏನು ಕೈ ಕೊಟ್ಟುತ್ತೋ ಹೇಳೋಕ್ಕೆ ಬರೋದು, ಅದ್ರ ಮಾತು ನೆಚ್ಕೋಬೇಡ ನೀನು ಅಂತ ಅಂದಾಗ ಮುದುಕಿ ಮಗಳಿಗೆ ಉಪದೇಶ ಕೊಡ್ತಾಳೆ. ಸುಮ್ಮನಿರು ಅಪರ್ಣ, ನೀನು ಇನ್ನೆಷ್ಟು ದಿನ ಹೀಗೆ ಬಿಟ್ಟಿರೋದ ಕೂಸನ್ನ, ಅದು ಹ್ಞೂ ಅಂದಾಗ ಇದೊಂದು ಕೆಲಸ ಮಾಡಿಬಿಟ್ಬಿಡ್ಬೇಕು ನೋಡು, ಮುಂದೆ ಎಲ್ಲ ತಂತಾನೆ ಸರಿ ಹೋಯ್ತದೆ, ಹುಡುಗಾಟ 4 ದಿನ ಹಂಗಾಡುತ್ತೆ ಅಂತ ಅಂದಾಗ ಅಪರ್ಣ ಮತ್ತೆ ಹೇಳ್ತಾಳೆ, ನೀ ಏನಂದರೂ ನಂಗೆ ಯಾಕೋ ಈ ಹುಡುಗಿ ಮಾತು ನೆಚ್ಚಿಗೆ ಇಲ್ಲವಾ ಅಂತ ಅಂದಾಗ ಸಂಗವ್ವ ಮಗಳ ಹತ್ರ ಬಂದು ಪಿಸ್ಕುಡ್ತಾಳೆ. ಏನು ಅಪರ್ಣ, ಹೀಗೆ ಕೂತಿದ್ರೆ ಹೊಟ್ಟೆಗೇನು ಮಣ್ಣು ತಿನ್ನೋದೇನು ಅಂದಾಗ ಅಪರ್ಣ ತುಟಿ ಬಿಗೀತಾಳೆ. ಅವಳಿಗೆ ನಿಜ ಸಂಗತಿ ಗೊತ್ತಿರುತ್ತೆ. ಅಪರ್ಣನ ಪುಟ್ಟ ಗಂಟು ಕರಗಿ ಹೋಗಿರುತ್ತೆ. ವಾಸಕ್ಕೊಂದು ಮನೆ ಇರುತ್ತೆ. 6 ತಿಂಗಳಿಗೆ ಭತ್ತ ಬರುವಷ್ಟಿರುತ್ತೆ. ಆದರೆ ಅದು ಯಾವ ಮೂಲೆಗೂ ಸಾಕಾಗೋದಿಲ್ಲ. ಹೆಚ್ಚು ಅಂದರೆ ಇನ್ನೊಂದು 6-8 ತಿಂಗಳು ಜೀವನ ಮಾಡಬಹುದು. ಆಯಿತು. ಆಮೇಲೆ ಇರೋ 4-5 ಸಾವಿರ ರೂಪಾಯಿನ ಒಡವೆನ ಮಾರಬೇಕು. ದಿಕ್ಕು ತೋರ್ದಂಗಾಗತ್ತೆ ಅಪರ್ಣನಿಗೆ. ತನ್ನ ಮಗಳನ್ನು ಯಾರೂ ಮದುವೆ ಆಗೋಕ್ಕೆ ತಯಾರಿರೋದಿಲ್ಲ ಅನ್ನೋದು ಕೂಡ ಅವಳಿಗೆ ಗೊತ್ತಿರುತ್ತೆ. ಆ ಹುಡುಗಿಯ ವಿದ್ಯೆಗೊಂದಷ್ಟು ಹಣ ಹಾಳಾಯಿತು. ಮನೆ ಕಣ್ಣಾಗಿರೋ ಈ ಒಂದು ಮಗುವಿನ ಆಸೆ ಆಕಾಂಕ್ಷೆಗಳನ್ನು ತೀರಿಸೋದಿಲ್ಲ ಅನ್ನೋದು ಕೂಡ ಅವಳಿಗೆ ಚೆನ್ನಾಗಿ ಗೊತ್ತಿರುತ್ತೆ. ಇದೆಲ್ಲ ನಡೆದು 8-10 ದಿನ ಒಂದೇ ಸಮ ಕಾಲ ಮುಂದಕ್ಕೆ ಹೋಗುತ್ತೆ. ಮುದುಕಿ ಇಷ್ಟರಲ್ಲಿ ಸಾಕಷ್ಟು ಕರಾಮತ್ತು ನಡೆಸಿರ್ತಾಳೆ. ಚಂದ್ರಿಯ ಪ್ರಿಯಕರ ಅವಳನ್ನು ನೋಡೋಕ್ಕೆ ಬರೋನಿರ್ತಾನೆ. ಅವನ ಸ್ವಾಗತಕ್ಕೆ ಎಲ್ಲ ಸಿದ್ಧತೆಗಳು ಕೂಡ ನಡೆಯುತ್ತವೆ. ಮೂಗೂರಿನಿಂದ ಸರ್ವಮಂಗಳ ಬಸವ್ವ ಬಂದಿಳಿತಾರೆ. ಚಂದ್ರ ಗಿಲ್ಗಿಚ್ಚಿ ಥರ ಕುಣುಗಾಡ್ತಾಳೆ. ಈ ಕಡೆ ಮದುವೆಯಾಗಿ 7-8 ದಿನದಲ್ಲೇ ಸೋಮು ತನ್ನ ಹೆಂಡತಿ ಜೊತೆಗೆ ಮಧುಚಂದ್ರದ ಪ್ರವಾಸಕ್ಕೆ ಹೊರಟಿರ್ತಾನೆ. ಹುಡುಗಿಯ ತಂದೆ ತಾಯಿಗಳು ಅವತ್ತೇ ಹೊರಟೋಗಿರ್ತಾರೆ. ಲಲಿತೆ ಗಂಡನ ಮನೆಗೂ ಕೂಡ ಹೊರಟೋಗಿರ್ತಾಳೆ. ಅವ್ರ ಮನೆಯೆಲ್ಲ ಬಣ ಬಣ ಅಂತ ಅಂತಿರುತ್ತೆ. ಚಂದ್ರು ದುಡು ದುಡು ಅವ್ರ ಮನೆಗೆ ಓಡೋಗ್ತಾಳೆ. ಗುಂಡಮ್ಮನವ್ರ ಮುಂದೆ ನಿಂತ್ಕೊತಾಳೆ. ಅಜ್ಜಿ ನನಗೂ ಮದುವೆ ಅಂತಾಳೆ. ಗುಂಡಮ್ಮ ನಗ್ತಾರೆ. ಏ ಹುಚ್ಚು ಹುಡುಗಿ, ಸುಳ್ಳು ಹೇಳ್ತೀಯೇನೆ ಅಂದಾಗ, ಇಲ್ಲ ಅಜ್ಜಿ, ನಿಜವಾಗ್ಲೂ ಬೇಕಾದರೆ ನಮ್ಮಮ್ಮನ್ನೇ ಕೇಳಿ, ನಮ್ಮೂರಿಂದ ನಮ್ಮ ನೆಂಟರೆಲ್ಲ ಬಂದಿದ್ದಾರೆ ಅಂತ ಅಂದಾಗ, ಹೌದೇನೆ, ಯಾವ ಊರದ್ದೇ ಗಂಡ ಅಂತ ಕೇಳ್ತಾರೆ. ಅತ್ರಿಗುಪ್ಪೆಯದಂತೆ, ತುಂಬ ಸಾಹುಕಾರರಂತೆ, ತುಂಬ ದುಡ್ಡು ಕೊಡ್ತಾರಂತೆ ಅಂತಾಳೆ. ಹಾಗಾದರೆ ಯಾವಾಗ ಮದುವೆ ಅಂತ ಅಜ್ಜಿ ಕೇಳಿದಾಗ, ಇನ್ನೂ ಗೊತ್ತಿಲ್ಲ ಅಜ್ಜಿ, ಇನ್ನು 4-5 ದಿವಸ ಬರ್ತಾರೆ, ಬಿಟ್ಟು ಬರ್ತಾರಂತೆ ನಾನು ನೋಡೋಕ್ಕೆ, ಆಮೇಲೆ ಹೇಳ್ತೀನಿ ಅಂತ ಅಂದಾಗ, ಸಂತೋಷ ಕಣೆ ಮಗು, ಬ್ಯಾಗ್ ಮದುವೆ ಆಗಮ್ಮ, ಅವರು ಬಂದ ದಿವಸ ನಮಗೂ ತುಸು ಅವ್ರನ್ನ ತೋರಿಸ್ತೀಯಾ ಅಂದಾಗ, ಓ ಆಗಲಿ ಅಜ್ಜಿ, ಖಂಡಿತ ತೋರಿಸ್ತೀನಿ, ಲಲಿತಾ ಮತ್ತೆ ಯಾವಾಗ ಬರ್ತಾಳೆ ಅಂತ ಕೇಳಿದಾಗ, ಇನ್ನು ಈಗ ಮೊನ್ನೆ ಹೋಗಿದ್ದಾಳಲ್ಲೇ, ಇನ್ನೊಂದು 8-10 ದಿನದವರೆಗೂ ಬರೋಲ್ಲ ಅವಳು ಅಂದಾಗ, ಬಂದರೆ ಅವಳಿಗೂ ಹೇಳಿಬಿಡಿ ಅಜ್ಜಿ ಅಂತ ಹೇಳಿಬಿಟ್ಟು, ಸೋಮು ಯಾವಾಗ ಬರ್ತಾನೆ ಅಂತ ಕೇಳಿದಾಗ, ಅಯ್ಯೋ ಇಲ್ಲೇ ಬೆಳ್ಳೂರಿಗೆ ಹೋಗಿದ್ದಾರೆ, ಇನ್ನೊಂದು 8-10 ದಿನ ಆದಮೇಲೆ ಬರ್ತಾರೆ ಅಂತ ಅಂದಾಗ, ನಾ ಬರ್ತೀನಿ ಅಜ್ಜಿ ಅಂತ ಹೇಳಿಬಿಟ್ಟು ಜಿಂಕೆ ಥರ ಹಾರಿ ಮನೆಗೆ ಬರ್ತಾಳೆ. ಅದಾಗಿ ಒಂದು 8 ದಿನದಲ್ಲಿ ಅತ್ತಿಗುಪ್ಪೆ ಸಾಹುಕಾರರು ಕಾರಲ್ಲಿ ಬರ್ತಾರೆ. ಆದರೆ ಅವ್ರು ಬರೋದು ರಾತ್ರಿ 8 ಗಂಟೆಯಲ್ಲಿ. ಚಂದ್ರ ತಾಯಿದು ತನ್ನದು ಎಲ್ಲ ಒಡವೆಗಳನ್ನು ಹೇರ್ಕೊಂಡಿರ್ತಾಳೆ, ಟಿಶ್ಯೂ ಸೀರೆ ಉಟ್ಕೊಂಡಿರ್ತಾಳೆ, ತುಂಬ ಅಲಂಕಾರ ಮಾಡ್ಕೊಂಡಿರ್ತಾಳೆ. ಬಂದವರು ಕೂಡ ಚಂದ್ರನನ್ನು ಹಿಂದೆ 2-3 ಬಾರಿ ನೋಡಿರ್ತಾರೆ, ಆದರೆ ಅವಳು ಮಾತ್ರ ಅವರನ್ನು ನೋಡಿರಲಿಲ್ಲ. ಇನ್ನು ಸಂಗವ್ವ ಸರ್ವಮಂಗಳ ಅವರನ್ನು ಆದರದಿಂದ ಸ್ವಾಗತ ಮಾಡ್ತಾರೆ. ಆದರೆ ಚಂದ್ರ ತಾನು ಮಹಡಿ ಮೇಲೆ ಕೂತ್ಕೊಂಡು ಅವರನ್ನು ಅಲ್ಲಿಗೆ ಕಳಿಸಿಕೊಡಿ ಅಂತ ಆಜ್ಞೆ ಮಾಡ್ತಾಳೆ.
ಅಪರ್ಣನಿಗೆ ಮಗಳ ಈ ವರ್ತನೆ ತುಂಬ ಹೇಸಿಗೆ ಅನಿಸುತ್ತೆ. ಆದರೆ ಈಗೇನು ಮಾತಾಡೋ ಹಾಗೆ ಇರೋದಿಲ್ಲ. ಮುದುಕಿಯ ಆಣತಿಯ ಮೇರೆಗೆ ಆತ ಅನುಮಾನಿಸ್ಕೊತ ಮೆಲ್ಲ ಮೆಲ್ಲಗೆ ಮಹಡಿ ಹತ್ತಾನೆ. ಸಂಗವ್ವ ಸರ್ವಮಂಗಳ ಮಹಡಿ ಮೆಟ್ಟಿಲಿನ ಕೆಳಗಡೆ ಉಸಿರು ಬಿಗಿ ಹಿಡಿದು ನಿಂತ್ಕೊಂಡಿರ್ತಾರೆ. ಮಂಚದ ಮೇಲೆ ಕೂತಿದ್ದ ಚಂದ್ರ ಆತನನ್ನು ಕಂಡು ತಟ್ಟನೆ ಎದ್ದು ನಿಂತು ನಗಮುಖದಿಂದ ಕೈನ ಜೋಡಿಸ್ತಾಳೆ. ಬಂದ ಆತನಿಗೆ ಒಂದು ಗಳಿಗೆ ಕಣ್ಣು ಕೋರೈಸ್ದಂಗಾಗಿ ದಿಗ್ಭ್ರಮೆ ಆಗುತ್ತೆ. ಬೆಪ್ಪನ ಥರ ಆತನು ಕೂಡ ಕರ್ ಜೋಡಿಸಿ ನಿಂತ್ಕೊತಾನೆ. ಕೂತ್ಕೊಳ್ಳಿ ಅಂತ ಬಹಳ ವಿನಯದಿಂದ ಮೆಲುನುಡಿಯಿಂದ ನುಡಿತಾಳೆ. ಆತ ಯಾಂತ್ರಿಕವಾಗಿ ಬೆತ್ತದ ಕುರ್ಚಿಯಲ್ಲಿ ಕೂತ್ಕೊತಾರೆ. ಹಿಂದೆ ಒಂದೆರಡು ಸಲ ಇವಳು ಕಾಲೇಜಿಗೆ ಹೋಗುವಾಗ ಅವರು ದೂರದಿಂದ ನೋಡಿರ್ತಾರೆ. ಎಂದೂ ಕೂಡ ಅವಳು ಬಿಳಿ ಸೀರೆ, ಎರಡು ಬಳೆಯಲ್ಲಿ ಎಲ್ಲರಿಗೂ ಕಾಣಿಸ್ಕೊಳ್ತಾ ಇದ್ಲು. ಆದರೆ ಇವತ್ತು ನೋಡಿದ್ರೆ ಸಕಲಾಭರಣ ಸುಂದರಿ ಜಗಜಗಿಸ್ತಾ ಇದ್ದಾಳೆ. ಆತ ಕಣ್ಣುರೆಪ್ಪೆ ಅಲ್ಲಾಡ್ಸೋದನ್ನು ಕೂಡ ಮರೆತು ಅವಳನ್ನು ನೋಡ್ತಾ ಕೂತ್ಬಿಡ್ತಾನೆ. ಅವಳು ಕೂಡ ನಖಶಿಖಾಂತ ಅವನನ್ನೇ ನೋಡ್ತಾಳೆ. ಆತ ದೇವಾಂಗದವರು ಅಂತ ಕೂಡ ಅವಳಿಗೆ ಗೊತ್ತಿರುತ್ತೆ. ಕೆಂಪು ಬಣ್ಣ, ಎತ್ತರದ ಮನುಷ್ಯ, ಲಕ್ಷಾಧೀಶ್ವರನ ಕುರುಹುಗಳೆಲ್ಲ ಆತನಲ್ಲಿ ಇರುತ್ತವೆ. ಒಂದೊಂದು ಕೈಯಲ್ಲೂ ಮೂರು ಮೂರು ಉಂಗುರಗಳು, ಚಿನ್ನದ ಚೈನಿನ ರಿಸ್ಟ್ ವಾಚು, ದಪ್ಪವಾದ ಉಲ್ಲನ್ ಕೋಟು, ಸಿಲ್ಕಿನ ಶರ್ಟು, ನವಿರು ಮಲ್ಲಿನ ಪಂಚೆ. ಆತನ ಮುಖದ ಮೇಲೆ ಎದ್ದು ಕಾಣ್ತಿದ್ದಿದ್ದು ಕಪ್ಪಗಿನ ದುಂಡು ಮೀಸೆ. ವಯಸ್ಸು ಸುಮಾರು 40 ಇರಬಹುದು ಅಂತ ಚಂದ್ರ ಅಂದ್ಕೊಳ್ತಾಳೆ. ಲಕ್ಷಾಧೀಶ್ವರನಾಗಿ ಈ ಹುಡುಗಿ ಎದುರಿಗೆ ಹೀಗೆ ಸುಮ್ಮನೆ ಕೂತ್ಕೊಳ್ಳೋದು ಸರಿಯಲ್ಲ ಅಂತ ಆತನಿಗನ್ಸತ್ತೆ. ಒಂದು ಟಿವಿಯಿಂದ ಹೇಳ್ತಾನೆ, ನನ್ನ ವಿಷಯ ಎಲ್ಲ ನಿಮ್ಮ ಅಜ್ಜಿ ಹೇಳಿರಬಹುದಲ್ವಾ ಅಂತ. ತಲೆ ಬಾಗಿಸಿ ಕೂತ್ಕೊಂಡು ಚಂದ್ರ ಸ್ವಲ್ಪನೇ ಮುಖ ಎತ್ತಿ ತುಟಿ ಕೊಂಗಿಸಿ ಕಿವಿ ಜುಮ್ಕಿ ಅಲ್ಲಾಡೋ ಹಾಗೆ ಒಂದು ಬಗೆಯ ಮೋಹಕವಾಗಿ ಮಾತಾಡ್ತಾಳೆ. ಹ್ಞೂ ಹೌದು, ಎಲ್ಲ ಹೇಳಿದ್ದಾರೆ, ನಮ್ಮ ವಿಷಯನೂ ಎಲ್ಲ ನಿಮಗೆ ಗೊತ್ತಿರಬಹುದಲ್ವಾ ಅಂತ ಕೇಳ್ತಾಳೆ. ಆತ ಕುರ್ಚಿಯಲ್ಲಿ ಆರಾಮಾಗಿ ಕೂತ್ಕೊತ ಹೇಳ್ತಾನೆ, ಹ್ಞೂ ಎಲ್ಲ ಹೇಳಿದ್ದಾರೆ ನಿಮ್ಮ ಅಜ್ಜಿ ಅಂತಂದಾಗ, ಸರಿ ಹಾಗಾದರೆ ನಾ ಹೇಳೋದೇನೂ ಇಲ್ಲ ಅಂತ ಹೇಳಿದಾಗ ಆತ ಸ್ವಲ್ಪ ನಗ್ತಾನೆ. ಏನಾದರೂ ಹೇಳದಿದ್ದರೆ ಹೇಳಬಹುದು ಅಂತ ಹೇಳಿದಾಗ ಚಂದ್ರ ಆತನ ಮನ ಕರಗುವ ವಿನಯವನ್ನು ತೋರಿಸ್ತಾಳೆ. ನಮ್ಮ ಪರಿಸ್ಥಿತಿ ಎಲ್ಲ ನಿಮಗೆ ಗೊತ್ತಿದೆ ಅಲ್ವಾ? ನಮ್ಮ ತಂದೆ ಹೋದಾಗಿಂದ ನಮಗೆ ತುಂಬ ತೊಂದರೆ ಆಗಿದೆ. ಈಗ ನನ್ನಿಂದಾಗೇ ಜೀವನ ನಡಿಬೇಕು. ಈ ಮನೆ ನಮ್ಮಮ್ಮಂದು, ನಾನಿಟ್ಟಿರೋ ಒಡವೆ ಎಲ್ಲ ನಮ್ಮಮ್ಮಂದೇನೆ. ಈಗ ಒಂದು ವರ್ಷದಿಂದ ತುಂಬ ತೊಂದರೆ ಆಗಿ ಸ್ವಲ್ಪ ಒಡವೆನ ಮಾರಿಬಿಟ್ಟೆ. ನನ್ನದಾಗಿ ಒಂದು ಮನೆ ಬೇಕು, ನನ್ನದಾಗಿ ಒಂದು ಸೆಟ್ ಒಡವೆನೂ ಬೇಕು. ಪ್ರತಿ ತಿಂಗಳು ಕಡೆ ಪಕ್ಷ ಒಂದು 200 ರೂಪಾಯಿ ಆದರೂ ಖರ್ಚಿಗೆ ಬೇಕು. ಇದೆಲ್ಲ ನಮ್ಮ ಅಜ್ಜಿ ನಿಮ್ಗೆ ಹೇಳಿರಬೇಕಲ್ವಾ ಅಂತ ಹೇಳಿದಾಗ, ಹ್ಞೂ ಎಲ್ಲ ಹೇಳಿದ್ದಾರೆ, ಆದರೆ ಮನೆ ಈಗ ಸದ್ಯಕ್ಕಿದೆಯಲ್ಲ, ನಿಧಾನವಾಗಿ ತಕ್ಕೊಟ್ರೆ ಆಗುತ್ತಲ್ವಾ ಅಂದಾಗ ಚಂದ್ರ ತಲೆ ಎತ್ತಿ ಆತನನ್ನು ನೋಡ್ತಾಳೆ. ಇಲ್ಲ, ನನ್ನ ಹೊಸ ಮನೆಯಲ್ಲೇ ಈ ಶಾಸ್ತ್ರ ನಡಿಬೇಕು ಅಂತ ನನಗಿಷ್ಟ ಅಂತ ಹೇಳಿದಾಗ, ಇಷ್ಟು ಅವಸರದಲ್ಲಿ ಚೆನ್ನಾಗಿರೋ ಮನೆ ಎಲ್ಲಿ ಸಿಕ್ಕತ್ತೆ, ಕಟ್ಸೋದು ಅಂದರೆ ಅದಿನ್ನು 6 ತಿಂಗಳು ಮಾತ್ರ ಸರಿ ಅಂತ ಅಂತಾನೆ. ಆಗಲಿ ಬಿಡಿ, ಆಮೇಲೆ ಶುಭ ಕಾರ್ಯ ಆಗಲಿ, ಅವಸರ ಯಾಕೆ ಅಂಥೇಳಿ ಚಂದ್ರು ನಿರಾಳವಾಗಿ ಹೇಳ್ತಾಳೆ. ಆತ ತಬ್ಬಿಬ್ಬಾಗ್ತಾನೆ. ಅಂದರೆ ಒಡವೆನೂ ಈಗಲೇ ಆಗಬೇಕಾ ನಿನಗೆ ಅಂತ ಅಂದಾಗ ಅವಳು ಬಿಗಿಯಾದ ಗಾಂಭೀರ್ಯದಿಂದ ಹೇಳ್ತಾಳೆ, ಹೌದು, ನನ್ನ ಒಡವೆನ ನಾನು ಇಟ್ಕೊಂಡು ನಾನು ನಿಮ್ಮ ಹತ್ರ ಬರಬೇಕು ಅಂತ ನನ್ನಿಷ್ಟ. ಆತಂಗೆ ಬೆಚ್ಚೋ ಹಂಗಾಗತ್ತೆ. ನಿಮ್ಮ ಹತ್ರ ಅನ್ನೋ ಮಾತು ಆತನನ್ನು ರೋಮಾಂಚನಗೊಳಿಸುತ್ತೆ. ಈ ವಯಸ್ಸಿಗಾಗಲೇ ಆತ 10-20 ಕಡೆ ಕೈಯಾಡಿಸಿ ಬಂದಿರ್ತಾನೆ. ಆದರೂ ಕೂಡ ಚಂದ್ರಳಂತಹ ಸುಂದರ ಹೆಣ್ಣಿನ ಸಹವಾಸ ಅವನಿಗೆ ಇವರೆಗೂ ಸಿಕ್ಕಿರೋದಿಲ್ಲ. ಇವಳದ್ದಕ್ಕೂ ಹಣವನ್ನು ಸುರಿದು ಜೀವನ ಪರ್ಯಂತ ಇವಳನ್ನು ಖಾಯಂ ಮಾಡಿಕೊಂಡು ಇಟ್ಕೊಳ್ಳೋಕ್ಕೆ ತಯಾರಾಗಿ ಬಂದಿರ್ತಾನಾತ. ತನ್ನಂಥ ಲಕ್ಷಾಧೀಶ್ವರ ಈ ಹೆಣ್ಣಿನೆದುರಿಗೆ ಜಿಪುಣತನ ತೋರೋದು ಸರಿಯಲ್ಲ ಅನಿಸುತ್ತೆ. ಕೊನೆಗೆ ಹೇಳ್ತಾನಾತ, ಇನ್ನೊಂದು ಕೆಲಸ ಮಾಡ್ಬೋದು, ನಿಮ್ಮ ಒಡವೆಗೆ ಮನೆಗೆ ತಗಲೋ ಹಣ ನಾನು ನಾಳೆನೇ ನಿಮಗೆ ತಲುಪಿಸ್ತೀನಿ. ಒಡವೆ ಬಂದ ನಂತರ ಈ ಶುಭ ಕಾರ್ಯ ನೆರವೇರಲಿ, ನಿಧಾನವಾಗಿ ಮನೆ ಕೊಂಡ್ಕೊಂಡ್ರಾಯಿತು ಅಂತ ಹೇಳ್ತಾನೆ. ಚಂದ್ರ ಮನೋಹರವಾಗಿ ನಗ್ತಾಳೆ. ಸಂತೋಷ, ಹಾಗೆ ಮಾಡಬಹುದು. ನಮ್ಮಲ್ಲಿ ಸ್ವಲ್ಪ ಹಾಲು ಹಣ್ಣು ತೊಗೊಂಡು ಹೋಗ್ಬೇಕು ನೀವು, ಬನ್ನಿ ಕೆಳಗೆ ಹೋಗೋಣ ಅಂತ ಹೇಳ್ತಾಳೆ. ಅವಳು ಎದ್ದು ಮುಂದೆ ಹೆಜ್ಜೆ ಇಡ್ತಾಳೆ. ಭ್ರಮಿಷ್ಠನಂತೆ ಆತ ಅವಳ ಒಲಿಯುವ ಒಲ್ದಾಡೋ ಜಡೆಯನ್ನು ನೋಡ್ತಾ ತಾನು ಕೂಡ ಹಿಂಬಾಲಿಸ್ತಾನೆ. ಬಾಗಿಲಲ್ಲಿ ಬಳುಕು ನಿಂತು ಚಂದ್ರಳನ್ನು ಜೋರಾಗಿ ಕೂಗಿ ಕರೀತಾಳೆ ಮಾಲತಿ. ಓ ಬಾರೆ, ಏನು ಅಲ್ಲೇ ಮದುವಣಗಿತ್ತಿ ಥರ ನಿಂತುಬಿಟ್ಟಿದ್ಯಾ, ಇದೇನು ಎಂದೂ ಇಲ್ಲದೆ ಈ ಅವತಾರ ನಿಂದು ಅಂಥೇಳಿ ಗೆಳತಿನ ಕೇಳ್ತಾಳೆ. ಆಗ ತನ್ನ ಜೀನಾಂಬರದ ನೆರಿಯನ್ನು ನಿಧಾನವಾಗಿ ಚಿಮ್ಕೊಂತ ಚಂದ್ರ ಬರ್ತಾಳೆ. ಹೌದು ಕಣೆ, ನಿಜವಾಗ್ಲೂ ನಾನೀಗ ಮದುವಣಗಿತ್ತಿ ಅಂತ ಅಂದಾಗ, ಹೌದಾ, ಅದೇ ಒಂಚೂರು ನಾಚಿಕೆ ಬಂದಂಗಿದೆ ಮುಖದ ಮೇಲೆ, ಎಲ್ಲಿಯರಪ್ಪ ನಿಮ್ಮ ಚಾರದಂತ, ಏನು ಸಮಾಚಾರ ಎಲ್ಲ ಹೇಳಿಬಿಡು ಅಂತ ಗೆಳತಿನ ಮಾಲತಿ ಕೇಳ್ತಾಳೆ. ಚಂದ್ರ ಸೋಫಾದ ಮೇಲೆ ಗರ್ತಿ ಗಾಂಭೀರ್ಯದಿಂದ ಕೂತ್ಕೊಂತ ಹೇಳ್ತಾಳೆ, ಒಳ್ಳೆ ಗಂಡನೇ ಸಿಕ್ಕಿದ್ದಾರೆ ಕಣೆ ನನಗೆ, ಒಂದು ರಾಶಿ ದುಡ್ಡಿದೆ ಅವ್ರ ಹತ್ರ, ಜಮೀನು ಒಡವೆ ವಸ್ತು ಎಲ್ಲ ಅಡ್ವಾನ್ಸ್ ಕೊಡ್ತಿದ್ದಾರೆ, ಏನಿದ್ರೂ ಇನ್ನು 8-10 ದಿನದಲ್ಲಿ ನನ್ನ ಮದುವೆ ಅಂತಾಳೆ. ಈಗ ಮೈ ಮೇಲೆ ಹೇರ್ಕೊಂಡಿರೋ ಒಡವೆ ಅಲ್ಲದೆ ಮತ್ತೆ ಬೇರೆ ಒಡವೆ ಮಾಡಿಸ್ತೀಯಾ ಅಂತ ಗೆಳತಿ ಕೇಳ್ತಾಳೆ. ಯೋ, ಇದು ನಮ್ಮಮ್ಮಂದು ಕಣೆ, ನನಗೊಂದು ಸೆಟ್ ಬೇಡವೆ ಅಂತ ಕೇಳಿದಾಗ, ಬೇಕಮ್ಮ ಬೇಕು ಬೇಕು ಅಂತ ಹೇಳ್ಬಿಟ್ಟು ಅಡ್ಡಗಲವಾಗಿ ತಲೆ ಅಲ್ಲಾಡಿಸ್ತಾಳೆ ಮಾಲತಿ. ಮನೆಗೆ 6,000, ಒಡವೆಗೆ 4,000 ಸಾಲದೇನೆ ಅಂತ ಕೇಳಿದಾಗ, ಹ್ಞೂ ಸಾಲದು, ನಿನ್ನ ಬೆಲೆ ಬರೀ 10,000ನೇನೆ ಅಂತ ಮಾಲತಿ ಹೇಳಿದಾಗ, ಇಲ್ಲಮ್ಮ ಪ್ರತಿ ತಿಂಗಳು 200-300 ಅದು ಬೇರೆ ಅಂತಂದಾಗ, ಅದು ಸಾಲದು ಕಣೆ, ರೇಟ್ ಇಳಿಸ್ಬಿಟ್ಟೆ ನೀನು ಅಂತ ಮಾಲತಿ ಮತ್ತೆ ಹೇಳ್ತಾಳೆ. ಹಾಗಾದರೆ ಏನು ಮಾಡು ಅಂತೀಯಾ ಅಂತ ಚಂದ್ರು ಕೇಳಿದಾಗ, ನೋಡು ಹೇಗಾದರೂ ಅದು ಸಾಹುಕಾರ ದುಡ್ಡು, ಬಡಬಗ್ಗರಿಗೆ ಅವರೇನು ಕೈ ಎತ್ತಿ ಮೂರು ಕಾಸು ಕೊಡೋದಿಲ್ಲ, ನೀನಾದರೂ ಕಿತ್ಕೋ ಅಂತ ಹೇಳಿದಾಗ, ಅಯ್ಯೋ ಈಗ ಒಂದು ಸಲ ಮಾತಾಡಿದ್ದಾಗೋಗಿದೆ ಕಣೆ, ಈಗ ಮತ್ತೆ ನಾವು ಮಾತು ಬದಲಾಯಿಸಿದ್ರೆ ಅವ್ರಿಗೆ ನಮ್ಮ ಮೇಲೆ ನಂಬಿಕೆ ಹೊಟ್ಟೋಗುತ್ತಲ್ವಾ, ನಿಧಾನವಾಗಿ ಕೇಳಬೇಕು ಅಂತ ಚಂದ್ರು ಹೇಳಿದಾಗ ಮಾಲತಿ ತಲೆ ಅಲ್ಲಾಡಿಸ್ತಾಳೆ. ಹ್ಞೂ, ಮುಂದೆ ನಿಂಗೆ ಕೇಳೋಕ್ಕಾಗಲ್ಲ ಕಣೆ. ನೋಡು ಚಂದಿ, ನಾನು ಸೈಕಾಲಜಿ 3ನೇ ವರ್ಷಕ್ಕೆ ಬಂದುಬಿಟ್ಟಿದ್ದೀನಿ. ಈಗ ನೀನು ಮಾಡ್ತಾ ಇರೋ ಕೆಲಸ ಎಲ್ಲ ಬರೀ ಮೋಸ ಅಂತ ನಂಗೆ ಚೆನ್ನಾಗಿ ಗೊತ್ತು. ಇದೆಲ್ಲ ಬರೀ ಸುಳ್ಳು. ಬರೆದಿಟ್ಕೋ ಡೈರಿಲಿ ನಾ ಹೇಳಿದ ಮಾತನ್ನು. ನೀ ಏನೋ ಒಂದು ಕುತಂತ್ರ ಮಾಡ್ತಾ ಇದೀಯಾ ಅಂತ ನನಗನ್ನಿಸ್ತಿದೆ. ನೀನು ಇಷ್ಟೊಂದು ಒಡವೆ ಹೇರ್ಕೊಂಡು ಬಂದಾಗಲೇ ನನಗೆ ತಿಳಿಯಿತು ಇದು ವಾಸ್ತವ ಅಲ್ಲ ಅಂತ ಅಂತ ಹೇಳಿದಾಗ, ಸೈಕಾಲಜಿ ಓದಿದ ಮಾತ್ರಕ್ಕೆ ನೀ ಏನು ಜ್ಯೋತಿಷಿ ಅಲ್ಲ, ವಿಜ್ಞಾನಿನೂ ಅಲ್ಲ, ನಿನ್ನ ಮಾತು ಸುಳ್ಳಾದರೆ ನನಗೇನು ಕೊಡ್ತೀಯಾ ಅಂತ ಚಂದ್ರು ಕೇಳ್ತಾಳೆ. ನಾನಾ ಹೇಳಿ ಕೇಳಿ ಡಾಕ್ಟ್ರು, ನಿನ್ನ ತಲೆ ನೆಟ್ಟಗಾಗೋ ಹಾಗೆ ಏನಾದರೂ ಔಷಧಿ ಕೊಡ್ತೀನಿ ಅಂತ ಮಾಲತಿ ಹೇಳ್ತಾಳೆ. ಚಂದ್ರ ತಕ್ಷಣ ಎದ್ದು ನಿಂತ್ಕೊಂಡು ಹೇಳ್ತಾಳೆ, ನಾನು ಬಂದ ಕೆಲಸ ಆಯ್ತಮ್ಮ, ಹೊರಡ್ತೀನಿ ಅಂತ ಹೇಳಿದಾಗ, ಹೋಗಲಿ ಭಾಳ ಸುಸ್ತಾಗಿದೆಯಾ, ಒಂದು ಲೋಟ ಸಿಹಿ ನೀರನ್ನು ಕುಡ್ಕೊಂಡು ಹೋಗು ಅಂತ ಕೂತ್ಕೋ ಅಂತ ಹೇಳಿಬಿಟ್ಟು 2 ನಿಮಿಷದಲ್ಲಿ 2 ಲೋಟ ಶರ್ಬತ್ತು ಮಾಡಿ ಮಾಲತಿ ತರ್ತಾಳೆ. ಚಂದ್ರ ಶರ್ಬತ್ತನ್ನು ಕುಡಿದು ಹೊರಡ್ತಾಳೆ. ಬಾಗಿಲವರೆಗೂ ಬಂದ ಮಾಲತಿ ಎಚ್ಚರಿಕೆ ಹೇಳ್ತಾಳೆ, ಮಗು ನೀನು ಮಾನಸಿಕವಾಗಿ ತುಂಬ ಬಳಲ್ತಾ ಇದೆಯಾ, ಒಂದು ಸಲ ಟೆಸ್ಟ್ ಮಾಡಿಸಿ ಕೆಲವು ದಿವಸ ಟ್ಯಾಬ್ಲೆಟ್ಸ್ ತಗೊಂಡಿದ್ರೆ ಚೆನ್ನಾಗಿರ್ತಿತ್ತು, ನಾನು ಬಂದು ನಿಮ್ಮಮ್ಮಂಗೆ ಹೇಳಲ್ಲ ಅಂತ ಅಂದಾಗ ಚಂದ್ರ ಸ್ವಲ್ಪ ಬೆಚ್ತಾಳೆ. ಯಾರಾದರೂ ನಗ್ತಾರೆ ಕಣೆ ಮಹಾರಾಯ್ತಿ, ನನಗೇನಾಗಿದೆ ಗುನ್ಗು, ಸದ್ಯ ನಮ್ಮಮ್ಮನ ಎದುರಿಗೆ ಇಲ್ಲದ್ದೇನೂ ಹೇಳಬೇಡಮ್ಮ, ಮೊದಲೇ ಅವರು ಸೂಕ್ಷ್ಮ, ಇನ್ನು ಇದನ್ನು ತಲೆಗೆ ಹಚ್ಕೊಂಡು ಕೊರಗ್ತಾರೆ ಅಂತ ಹೇಳ್ತಾಳೆ. ಮೆಟ್ಟಿಲಿಳಿದು ಸರಸರ ಹೊರಡ್ತಾಳೆ ಚಂದ್ರು. ಲಲಿತನ ಮನೆ ಮುಂದೆ ಹೋದಾಗ ಆ ಕಡೆ ನೋಡಿದಾಗ ಜಯಲಕ್ಷ್ಮಿ ಮುಂದಿನ ಹಜಾರದ ದೇವರ ಪಟ್ಟದ ಮುಂದೆ ಗಂಧದ ಕಡ್ಡಿ ಸಿಕ್ಕಿಸ್ತಾ ಇರ್ತಾಳೆ. ಓ, ಸೋಮು ಊರಿಗೆ ಬಂದಿದ್ದಾನೆ, ನಾನಿನ್ನು ಅವನ ಹತ್ರ ಹೋಗೋ ಹಾಗಿಲ್ಲ, ಅವನು ಮಾತಾಡ್ಸೋಗೂ ಇಲ್ಲ, ಏಕೆಂದರೆ ಜಯಲಕ್ಷ್ಮಿ ಇದ್ದಾಳೆ ಅಂತ ಅಂದ್ಕೊಳ್ತಾಳೆ. ಮನೆಗೆ ಬರ್ತಾಳೆ. ಅವಳಿಗೆ ನಿಜವಾಗ್ಲೂ ಸಾಕಾಗಿರುತ್ತೆ. ಬಂದವಳೆ ಮಹಡಿ ಹತ್ತಿ ಮಂಚದ ಮೇಲೆ ಉರುಳ್ಕೊಳ್ತಾಳೆ. ಸರ್ವಮಂಗಳ ಬರ್ತಾಳೆ, ಊಟಕ್ಕೆ ಕರೀತಾಳೆ. ಇವಳು ನಿಧಾನವಾಗಿ ಕೆಳಗಿಳಿದು ಬರ್ತಾಳೆ. ಮರುದಿನವೇ ಚಂದ್ರಳ ಒಡವೆಗಳು ಬರುತ್ತೆ. ಸಾಹುಕಾರ ಗಂಗಯ್ಯ ತಮ್ಮ ಮಾತಿನ ಹಾಗೆ ಮನೆ ಬಾಬ್ತು ಅಂದ್ಬಿಟ್ಟು 6,000ವನ್ನು ಚಂದ್ರಳ ಹೆಸರಿಗೆ ಬ್ಯಾಂಕಲ್ಲಿ ಇಡ್ತಾರೆ. ಇನ್ನು 5 ದಿನದಲ್ಲಿ ಒಂದು ಒಳ್ಳೆ ಮುಹೂರ್ತದಲ್ಲಿ ಗೆಜ್ಜೆ ಪೂಜೆ ಅಂತ ನಿಶ್ಚಿತ ಆಗುತ್ತೆ. ಚಂದ್ರ ಎಲ್ಲರ ಜೊತೆ ಕೂತ್ಕೊಂಡು ಲಲ್ಲೆಗೆರಿತ ಊಟ ಮಾಡ್ತಾ ಇರ್ತಾಳೆ. ಸರ್ವಮಂಗಳನ ಜೊತೆ ಪಗಡೆ ಆಡ್ತಿರ್ತಾಳೆ. ಅಜ್ಜಿಯ ಎಲ್ಲ ಅಪರಾಧವನ್ನು ಮನ್ನಿಸಿದಳೇನೋ ಅನ್ನೋ ಹಾಗೆ ಅವಳ ಜೊತೆ ವಿಶ್ವಾಸದ ವ್ಯವಹಾರವನ್ನು ಇಡ್ತಾಳೆ. ಇದರಿಂದ ಮುದುಕಿಗೂ ಕೂಡ ಬಹಳ ಸಂತೋಷ ಆಗುತ್ತೆ.
10,000 ಹಣ ಕೈಗೆ ಬಂದ ಮೇಲೆ ಅಪರ್ಣನಿಗೆ ಮಗಳ ಮೇಲೆ ಸ್ವಲ್ಪ ನಂಬಿಕೆ ಬರುತ್ತೆ. ಅಲ್ಲದೆ ಅವಳು ಆ ಸಾಹುಕಾರನ ಜೊತೆಗೆ ಎಷ್ಟು ಗಂಭೀರವಾಗಿ ನಡ್ಕೊಂಡ್ಲಲ್ವಾ, ಇದೊಂದು ಶಾಸ್ತ್ರ ಆಗಿಬಿಟ್ರೆ ಮಗಳು ಮುಂದೆ ಮನೆ ಬಿಟ್ಟು ಎಲ್ಲೂ ಹೋಗೋದಿಲ್ಲ, ನಿಷ್ಠೆಯಿಂದ ನಡ್ಕೊಳ್ತಾಳೆ ಅನ್ನೋ ಭರವಸೆ ಕೂಡ ಆಕೆಗೆ ಬರುತ್ತೆ. ಆವತ್ತು ಮಧ್ಯಾಹ್ನ ಜಯಲಕ್ಷ್ಮಿ ಕೆಳಗಡೆ ಇದ್ದಾಗ ಸೋಮು ಆಕಸ್ಮಿಕವಾಗಿ ಕಿಟಕಿಯಿಂದ ಚಂದ್ರಳನ್ನು ನೋಡ್ತಾನೆ. ಅವನಿಗೆ ನಗು ಬರುತ್ತೆ, ನಗುತ್ತಾನೆ. ಅವಳು ಕೂಡ ನಗುತ್ತಾಳೆ. ಎರಡು ನಗೆ ಕೂಡ ಅರ್ಥಪೂರ್ಣವಾಗಿರುತ್ತೆ. ನಾನು ನಿನ್ನವಳು ಅಂತ ಅಂದಿದ್ಲಿವಳು, ಕಡೆ ತನಕ ಹೀಗೆ ಇರ್ತೀನಿ ಅಂತ ಅಂದಿದ್ಲು, ತಾನು ಸೂಳೆ ಅಲ್ಲ ಅಂತ ಹೇಳಿದ್ಲು. ಈಗ ದೊಡ್ಡ ತಿಮಿಂಗಿಲ ಸಿಕ್ಕಿದ್ಬಿಟ್ಟಿದ್ದೆ, ಈ ವೈರಾಗ್ಯದ ಮಾತೆಲ್ಲ ಎಲ್ಲೋ ಹಾರು ಹೋಗಿದೆ. ಪುಣ್ಯಕ್ಕೆ ನನಗೆ ಈ ಪೀಡೆ ಬಿಡುಗಡೆ ಆಯಿತು. ಮುಂದಾದರೂ ಹೆಜ್ಜೆ ಹೆಜ್ಜೆಗೂ ಎಚ್ಚರಿಕೆಯಿಂದ ಇರಬೇಕು. ಹಾಳಾದವರು ಇವರು ಈ ಮನೆ ಬಿಟ್ಟು ತೊಲಗೋ ಹಾಗಿಲ್ಲ, ನಾವೇ ಎಲ್ಲಾದರೂ ತೊಲಗಬೇಕು ಅಂತ ಸೋಮು ಮನಸ್ಸಲ್ಲಿ ಬಂದಿರುತ್ತೆ. ಆದರೆ ಅವನ ನಗೆಗೆ ವಿರುದ್ಧವಾಗಿ ಇವಳ ನಗೆ ಇರುತ್ತೆ. ನೀನು ವ್ಯಂಗ್ಯವಾಗಿ ನಗೋದು ಏಕು ಅಂತ ನನಗೆ ಗೊತ್ತು ಕಣೋ ಹುಡುಗ, ನಾನೀಗ ಗೆಜ್ಜೆ ಪೂಜೆ ಮಾಡಿಸ್ಕೊಳ್ತೀನಿ ಅಂತ ಅಲ್ಲ ತಾನೆ, ಬೆಪ್ಪು ನೀನು, ಕಡೆ ತನಕ ನೋಡ್ತಾ ಇರು ಚಂದ್ರಳನ್ನು, ನಾನು ಹೆಚ್ಚೋ ನೀನು ಹೆಚ್ಚೋ ಅನ್ನೋದು ಚಂದ್ರಳ ನಗುವಿನ ಅರ್ಥವಾಗಿರುತ್ತೆ. ಹೆಂಡತಿ ಮೆಟ್ಲೇರಿ ಬರೋ ಸದ್ದು ಕೇಳುತ್ತೆ. ಸೋಮು ಕಿಟಕಿಯ ತೆರೆಯನ್ನು ಸರಿಸ್ಬಿಟ್ಟು ಮಂಚದಲ್ಲಿ ಮಲಗ್ಕೊಳ್ತಾನೆ. ಮಡದಿಯ ಮುತ್ತಿನ ಸಿಹಿಯಲ್ಲಿ ಚಂದ್ರಳ ದರ್ಶನದ ಒಗರನ್ನು ಕೂಡ ಮರೆತು ಬಿಟ್ಟಿರ್ತಾನೆ. ಕೆಳಗಡೆ ಗುಂಡಮ್ಮ ಸೊಸೆ ಜೊತೆಗೆ ಗೊಂಡ್ಗುಟ್ಕೊತಾರೆ. ಏನೋ 2 ವರ್ಷದಿಂದ ತಪ್ಪಿತ್ತು ಈ ಪಕ್ಕದ ಮನೆ ವೈಭವ, ಒಂಥರಕ್ಕೆ ಹಾಯಾಗಿತ್ತು, ಮತ್ತೆ ಬುಡದಿಂದ ಶುರುವಾಯ್ತಲ್ಲ ತಂಗಮ್ಮ ಸುಡುಗಾಡು. ಆ ಮಾಡಿ ಮೇಲೆ ಬದುಕ್ತವನ ಅವನು ಮೊನ್ನೆ ಬದುಕ್ದಂಗೆ ಬಂದ ಹುಡುಗಿ ಇದು ಏನು ಅಂದರೆ ಹೊಸದಾಗಿ ಮದುವೆ ಆಗಿ ಬಂದಿರೋ ಜಯಲಕ್ಷ್ಮಿ ಅಂದರೆ ಈ ಮನೆ ಸೊಸೆ, ಆ ಹುಡುಗಿ ನೋಡಿ ಏನು ಅಂದ್ಕೊಳ್ತಾಳೋ ಏನೋ ಅನ್ನೋಂಥ ಇವರು ಚಿಂತೆ ಮಾಡ್ತಾರೆ. ಹಾಗೆಯೇ ಇವ್ರು ಮಾತಾಡ್ಕೊಳ್ತಾ ಇರ್ತಾರೆ ಅತ್ತೆ ಸೊಸೆ, ಅಯ್ಯೋ ನಿಮಗೆ ಗೊತ್ತಿಲ್ವೇನು, ಅವರು ಬೇರೆ ಮನೆ ಹುಡುಕ್ತಾ ಇದ್ದಾರಂತೆ, ಖರೀದಿಗೆ ಕೊಂಡ್ಕೊಳ್ತಾರಂತೆ, ಅಬ್ಬಬ್ಬ ಅಂದರೆ ಇನ್ನೊಂದು 2 ತಿಂಗಳಿರ್ತಾರೆ ಈ ಮನೆಯಲ್ಲಿ, ಆಮೇಲೆ ಹಾಳಾಗಿ ಹೋಗ್ತಾವೆ ಬಿಡಿ, ಅವು ಬಿಟ್ಟರೆ ಇನ್ನೆಂಥವು ಬರ್ತಾವೋ ಬಾಡಿಗೆಗೆ ಅಂತ ಸೊಸೆ ಹೇಳ್ತಾಳೆ. ಎಷ್ಟು ವಿದ್ಯೆ ಕಲ್ತಿದ್ರೇನು, ಏನು ಮಾಡಿದ್ರೇನು, ಆ ಜಾತಿ ಸ್ವಭಾವ ಎಲ್ಲಿ ಹೋಗುತ್ತೆ ನೋಡು. ಆ ಹುಡುಗಿ ನೋಡಿದ್ರೆ 3 ಹೊತ್ತು ಒಂದು ಬಿಳಿ ಸೀರೆ ಉಟ್ಕೊಂಡು ಓಡಾಡ್ತಿತ್ತು, ಈಗ ನೋಡಿದ್ರೆ ಮೈ ತುಂಬ ಒಡವೆ ಹೇರ್ಕೊಂಡಿದೆ. ಅಜ್ಜಿ ಅಮ್ಮ ಎಲ್ಲ ತರಬೇತಿ ಕೊಟ್ಟಿರ್ತಾರೆ, ಒಳ್ಳೆ ಹುಡುಗ ಮುಂಡದಿದು ಅಂತ ಅಜ್ಜಿ ಹೇಳುತ್ತೆ. ತಂಗವ್ವನು ನಗ್ತಾರೆ. ನಿತ್ಯ ಮುತ್ತೈದೆಯರು ಅವರಿಗೆ ಮುಂಡೆತನ ಇಲ್ವಲ್ಲ ಅಂತ ಅಂದಾಗ ಗುಂಡಮ್ಮಗೂ ಕೂಡ ನಗು ಬರುತ್ತೆ. ಅವರಂತಾರೆ, ಅಯ್ಯೋ ಆ ಮುತ್ತೈದೆತನಕ್ಕಿಂತ ಈ ಮುಂಡೆತನನೇ ಲಕ್ಷ ಫಲ ವಾಸಿ ಕಣೆ ನಮ್ಮವ್ವ ಅಂಥೇಳಿ ಹೇಳ್ತಾಳೆ. ಅತ್ತೆ ಸೊಸೆಯರ ಸಂಭಾಷಣೆ ನಡೀತಿದ್ದಾಗಲೇ ಸೋಮು ಹಿಂದಿನಿಂದ ಬಂದು ನಿಂತಿರ್ತಾನೆ. ವಿಷಯ ಏನು ಅನ್ನೋದು ಅವನಿಗೆ ಸರಿಯಾಗಿ ಅರ್ಥ ಆಗೋದಿಲ್ಲ. ಆದರೆ ತನ್ನ ಹೆಂಡತಿ ಅಲ್ಲೇ ಹಿಂದೆ ಮುಂದೆ ಓಡಾಡ್ತಾ ಇದ್ದಿದ್ದರಿಂದ ಮತ್ತೆ ಅದನ್ನು ಕೆದಕಿ ಕೇಳೋದು ಬೇಡ ಅಂತ ಸುಮ್ಮನಾಗ್ತಾನೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.